Siddu power ಸ್ಟ್ರೋಕ್ಗೆ ಹೈಕಮಾಂಡೇ ಶಾಕ್. ಏನಿದು Rajanna Satish silent game? U turn ಹೊಡೆದಿದ್ದಕ್ಕೆ ಮಾಜಿ ಸಿಎಂ ಮೊಯ್ಲಿ. ಸಿದ್ದುನ ಮೀರಿಸೋಕೆ ರಾಜ್ಯ congress ಮೇಲೆ ಹಿಡಿತ ಸಾಧಿಸಿ ಸವಾರಿ ಮಾಡೋದಕ್ಕೆ ಡಿಸಿಎಂ ಡಿಕೆಶಿ ಒಂದ್ ಸ್ಟೆಪ್ ಮುಂದಿಟ್ಟೆ ಬಿಟ್ರ. ಸಿದ್ದು ಬಣದ ಕೆಎನ್ Rajanna ಮತ್ತು Satish Jarkiholi ಸೈಲೆಂಟ್ ಗೇಮ್ ಏನು? ಸಿದ್ದು ಪವರ್ ಸ್ಟ್ರೋಕ್ಗೆ ಹೈಕಮಾಂಡ್ ಶಾಕ್ ಆಗುತ್ತಾ? ಡಿಕೆ ಪರ ಬ್ಯಾಟಿಂಗ್ ಮಾಡಿ ಕೊನೆಗೂ ಯೂ ಟರ್ನ್ ಹೊಡೆದಿದ್ದಕ್ಕೆ ಮಾಜಿ ಸಿಎಂ Veerappa Moily. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನೀವು ಮುಖ್ಯಮಂತ್ರಿ ಆಗುವುದನ್ನ ಯಾರಿಗೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ.
ಡಿಕೆಶಿ ಕುರಿತು ಮಾಜಿ ಸಿಎಂ Veerappa Moily ಆಡಿದ ಒಂದು ಮಾತು ರಾಜ್ಯ congress ನಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಈ ಒಂದು ಮಾತು ಸಿದ್ದು ಬಣದಲ್ಲಿ ಕಂಪನ ಸೃಷ್ಟಿ ಮಾಡಿದೆ. ಹಾಗಾದ್ರೆ Siddaramaiah ಈ ರಾಜ್ಯದ ಸಿಎಂ ಆಗಿರುವಾಗ ಮಾಜಿ ಸಿಎಂ Veerappa Moily ಇಂಥ ಮಾತನ್ನ ಹೇಳಿದ್ದಕ್ಕೆ ಪಕ್ಷದಲ್ಲಿ ಸೈಡ್ಲೈನ್ ಆಗಿರೋ Veerappa Moily ತಮ್ಮ ರಾಜಕೀಯ ಮೈಲೇಜ್ಗಾಗಿ ಇಂಥ ಹೇಳಿಕೆ ಕೊಟ್ರ? ಹೆಂಗಿದ್ರು ಡಿಕೆಶಿ ಸಿಎಂ ಆಗಿ ಆಗ್ತಾರೆ, ಅವರನ್ನ ಹೊಗಳಿದ್ರೆ ಭವಿಷ್ಯದಲ್ಲಿ ರಾಜಕೀಯ ಲಾಭ ಪಡೆದುಕೊಳ್ಳಬಹುದು ಅಂತ ಹೇಳಿದ್ರ. ಯಾಕಂದ್ರೆ Veerappa Moily ರಾಜ್ಯ congress ಪಕ್ಷದ ಹಿರಿಯ ನಾಯಕ, ಜೊತೆಗೆ ಮಾಜಿ ಸಿಎಂ ಆಗಿದ್ದಂತವರು. ರಾಜ್ಯದಲ್ಲಿ Siddaramaiah ಸಿಎಂ ಆಗಿರುವಾಗ ಇನ್ನೊಬ್ಬರು ಸಿಎಂ ಆಗ್ತಾರೆ ಅಂತ ಹೇಳೋದು ಎಷ್ಟು ಸರಿ? ಅದು ಕೂಡ ರಾಜ್ಯ congress ನಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ Power Sharing ಚರ್ಚೆ ನಡೆಯುತ್ತಿರೋ ಹೊತ್ತಿನಲ್ಲಿ ಇಂಥ ಹೇಳಿಕೆ ಯಾಕೆ ಕೊಟ್ರು ಅನ್ನೋದನ್ನ ಊಹಿಸಲಾರದಷ್ಟು ದಡ್ಡರು ಯಾರು ಇಲ್ಲ ಅನ್ನೋ ಮಾತುಗಳು ಹರಿದಾಡ್ತೇವೆ. ಮೊಯ್ಲಿ ಸಾಹೇಬ್ರ ಈ ಒಂದು ಹೇಳಿಕೆ ಡಿಕೆಶಿ ಬಣಕ್ಕೆ ಬೂಸ್ಟ್ ಕೊಟ್ರೆ Siddaramaiah ನವರ ಬಣವನ್ನ ವೀಕ್ ಮಾಡಲು ಯತ್ನಿಸಿದಂತಿದೆ. ಇನ್ನ Veerappa Moily ಸಾಹೇಬ್ರು ಆನಂತರ ನಾನು ಹೇಳಿದ್ದು ಹಂಗಲ್ಲ, ಸಿದ್ದುನ ವೀಕ್ ಮಾಡೋದು ನನ್ನ ಉದ್ದೇಶವಲ್ಲ ಅಂತೇಳಿ ಏನೇ ಸಬೂಬು ಹೇಳಿದ್ರು ಮೊಯ್ಲಿ ಅವರ ಮನಸ್ಸಲ್ಲಿ ಏನಿದೆ ಅನ್ನೋದು ಈಗಾಗಲೇ ಜಗಜ್ಜಾಹೀರಾಗಿದೆ. ಇನ್ನ ಇದಕ್ಕೆ ಸಾಫ್ಟ್ ಆಗಿ ರಿಯಾಕ್ಟ್ ಮಾಡಿದ್ದ ಸಿಎಂ Siddaramaiah, ಮೊಯ್ಲಿ ಹೇಳಿದ್ರು ಇನ್ನೊಬ್ಬ ನಾಯಕರು ಹೇಳಿದ್ರು ಅಂತಲ್ಲ, ಹೈಕಮಾಂಡ್ ಏನ್ ಹೇಳುತ್ತೆ ಅನ್ನೋದು ಮುಖ್ಯ ಅಂತ ಹೇಳಿದ್ದಾರೆ. ಆ ಮೂಲಕ ಡಿಕೆಶಿ ಪಾಳೆಯದಲ್ಲಿ ಪುಕ್ಕ ಪುಕ್ಕ ಶುರುವಾಗುವಂತೆ ಮಾಡಿದ್ದಾರೆ. ಅಂದ್ರೆ ಹೈಕಮಾಂಡ್ ಸಿದ್ದು ಪರವಾಗಿದೆಯಾ ಅನ್ನೋ ಅನುಮಾನ ಡಿಕೆಶಿ ಬಣದ ತಲೆಯಲ್ಲಿ ಗಿರಿಕಿ ಹೊಡೆಯುವಂತಾಗಿದೆ. ಇದೇ ಕಾರಣಕ್ಕೆ ನಿನ್ನೆ ಡಿಕೆಶಿ AICC ಅಧ್ಯಕ್ಷ Mallikarjun Kharge ಅವರನ್ನ ಬೆಂಗಳೂರಿನ ಅವರ ನಿವಾಸದಲ್ಲಿ ಭೇಟಿ ಮಾಡಿದ್ದಾರೆ. ಈ ಇಬ್ಬರು ನಾಯಕರ ಇಪ್ಪತ್ತು ನಿಮಿಷಗಳ ಸುದೀರ್ಘ ಮಾತುಕತೆ ರಾಜ್ಯ congress ನಲ್ಲಿ ಸಂಚಲನವನ್ನುಂಟು ಮಾಡಿದೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ DK Shivakumar, Mallikarjun Kharge ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಾನೇ ಅವರನ್ನ ಗೌರವಿಸದಿದ್ದರೆ ಬೇರೆ ಯಾರನ್ನ ನಾನು ಗೌರವಿಸಬೇಕು? ಬದಲಿಗೆ ನಾನು bjp ಕಚೇರಿಗೆ ಹೋಗ್ಬೇಕಿತ್ತ? ನಮ್ಮ ಹೊಸ ಕಚೇರಿಯ ನಿರ್ಮಾಣವನ್ನ ನಾನು ನೋಡಿಕೊಳ್ಳುತ್ತಿದ್ದೇನೆ ಮತ್ತು ಭೂಮಿ ಪೂಜೆ ಸಮಾರಂಭಕ್ಕೆ ಅವರ ಲಭ್ಯತೆಯನ್ನ ಕೇಳಿದ್ದೇನೆ. ಇದಕ್ಕಿಂತ ಹೆಚ್ಚಿನದನ್ನ ಚರ್ಚಿಸಿಲ್ಲ ಅಂತೇಳಿ ಊಹಾಪೋಹಕ್ಕೆ ತೆರೆ ಎಳೆದಿದ್ದಾರೆ. ಡಿಕೆ ಹೀಗೆ ಹಿಂಗೆ, ಮುಂದೆ ಇನ್ನೆಂಗೆ? ಪಕ್ಷದ ಹಿರಿಯ ನಾಯಕರಲ್ಲಿ ಅಸಮಾಧಾನ. ಇಲ್ಲಿ ಕಹಾನಿ ಮೇ ಟ್ವಿಸ್ಟ್ ಏನು ಅಂದ್ರೆ, ಸಿಎಂ ಆಗೋದಕ್ಕಿಂತ ಮೊದಲೇ ಡಿಕೆಶಿ ಹಾವಭಾವದಲ್ಲಿ ಭಾರಿ ಬದಲಾವಣೆಯಾಗಿದೆ. ಪಕ್ಷದ ಹಿರಿಯ ನಾಯಕರನ್ನ ನಡೆಸಿಕೊಳ್ಳೋ ರೀತಿಯಲ್ಲಿರಲಿ, ಇತ್ತೀಚೆಗೆ ಸ್ಯಾಂಡಲ್ವುಡ್ ಕಲಾವಿದರ ಬಗ್ಗೆ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತೇಳಿರೋ ವಿಷಯವೇ ಇರಲಿ, ಇವರು ಈವಾಗ್ಲೇ ಹಿಂಗೆ, ಇನ್ನ ಸಿಎಂ ಆದ್ರೆ ಹಿಂಗೆ ಅನ್ನೋ ಒಂದು ದೊಡ್ಡ ಮಟ್ಟದ ಚರ್ಚೆ ಹುಟ್ಟುಕೊಂಡಿದೆ. ಇದೇ ಕಾರಣಕ್ಕೆ ಸಿದ್ದು ಬಣದ ಹಿರಿಯ ನಾಯಕರಾದ doctor G Parameshwar, K N Rajanna ಮತ್ತು Satish Jarkiholi DKShi ಸಿಎಂ ಆಗೋದನ್ನ ಸುತಾರಾಮ್ ಒಪ್ತಿಲ್ಲ ಅನ್ನೋ ಮಾತಿದೆ. ಈಗಾಗಲೇ ಡಿ ಡಿಕೆಶಿ ಯಾವುದೇ ಕಾರಣಕ್ಕೂ ಸಿಎಂ ಆಗಬಾರ್ದು ಅಂತೇಳಿ ಈ ಮೂವರು ನಾಯಕರು ದಿಲ್ಲಿ ಮಟ್ಟದಲ್ಲಿ ದಾಳ ಉರುಳಿಸಿ ಆಗಿದೆ ಅನ್ನೋ ಮಾತುಗಳಿವೆ. ಇತ್ತ congress ಹೈಕಮಾಂಡ್ ಕೂಡ ಈಗಾಗಲೇ ಯಾವುದೇ ನಿರ್ಧಾರವನ್ನ ತಿಳಿಸದೆ ನವೆಂಬರ್ ವರೆಗೂ ಕಾಲ ತಳ್ಳೋ ತಂತ್ರದ ಮೊರೆ ಹೋಗಿದೆ. ನವೆಂಬರ್ನಲ್ಲಿ ಹೈಕಮಾಂಡ್ ಪ್ಲೇಟ್ ಚೇಂಜ್ ಮಾಡಿ ಕೊನೆಗೆ ಸಿದ್ದುನೇ ಸಿಎಂ ಆಗಿ ಮುಂದುವರಿಯಲಿ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ರು ಆಶ್ಚರ್ಯವಿಲ್ಲ. ಯಾಕಂದ್ರೆ ಸಿದ್ದು ಬೆನ್ನಿಗೆ congress ಪಕ್ಷದ ಒನ್ ಬೈ ಥರ್ಡ್ ಶಾಸಕರಿದ್ದಾರೆ. ಅವರನ್ನ ಎದುರು ಹಾಕಿಕೊಂಡು ಡಿಕೆಶಿಗೆ ಪಟ್ಟ ಕಟ್ಟಿದ್ರೆ ಸರಿ ಬರಲ್ಲ. ಇನ್ನ ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟಿದ್ರೆ ಸಿದ್ದು ಬಣವಂತೂ ಸುಮ್ನಿರೋಕೆ ಚಾನ್ಸೇ ಇಲ್ಲ. ಜೊತೆಗೆ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲವಾಗಲಿದ್ದು ಕಚ್ಚಾಟ ಮನಸ್ತಾಪಗಳು ಮುಗಿಲು ಮುಟ್ಟುತ್ತವೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಅವಕಾಶವೇ ಇಲ್ಲದಂತಾಗಿ ಹೋಗುತ್ತೆ. ಹೀಗಾಗಿ Siddaramaiah ಹಿರಿಯ ನಾಯಕರಾಗಿದ್ದು ಅವರೇ ಸಿಎಂ ಕುರ್ಚಿಯಲ್ಲಿ ಮುಂದುವರಿಯಲಿ ಅಂತ ಸೂಚಿಸಬಹುದು. ಇನ್ನ ಡಿಕೆಶಿ ಸ್ವಲ್ಪ ಅಬ್ಬರಿಸಿದ್ರು ಸರ್ಕಾರ ಉರುಳಿಸುವಂತ ದುಸ್ಸಾಹಸಕ್ಕೆ ಕೈ ಹಾಕಲ್ಲ. ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಮೂಲಕ ಹೇಳಿಸಿದ್ರೆ ಡಿಕೆಶಿ ಸೈಲೆಂಟ್ ಆಗಬಹುದು. ಜೊತೆಗೆ ನಿಮ್ಮ ತ್ಯಾಗ ವ್ಯರ್ಥವಾಗಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಪಕ್ಷವನ್ನ ಅಧಿಕಾರಕ್ಕೆ ತನ್ನಿ, ನೀವೇ ಫುಲ್ ಟೈಮ್ ಸಿಎಂ ಆಗುವಿರಂತೆ ಅಂತೇಳಿ ಹೈಕಮಾಂಡ್ DK Shivakumar ಅವರಿಗೆ ಸಮಾಧಾನ ಪಡಿಸೋ ಸಾಧ್ಯತೆ ಇದೆ. ಆದ್ರೆ ಹೈಕಮಾಂಡ್ ಅದನ್ನ ಈಗಲೇ ಹೇಳಿದ್ರೆ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗುತ್ತೆ. ಹೀಗಾಗಿ ನವೆಂಬರ್ ವರೆಗೂ ಕಾದು ಕೂತು ನವೆಂಬರ್ ನಂತರ ಡಿಕೆಶಿಗೆ ಸಮಾಧಾನ ಪಡಿಸೋ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಮತ್ತೆ ರಾಜಿ ಪಂಚಾಯಿತಿಗಳು ನಡೆದು ಹೋಗೋದಂತೂ ಗ್ಯಾರಂಟಿ. ಹಾಗಾದ್ರೆ ರಾಜ್ಯ congress ನಲ್ಲಿನ ಈ Power Sharing ಚರ್ಚೆಯ ಬಗ್ಗೆ ನೀವೇನಂತೀರಾ? Siddaramaiah ಸಿಎಂ ಆಗಿ ಐದು ವರ್ಷ ಮುಂದುವರಿಯಬೇಕಾ ಬೇಡವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.